ಛೇ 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 ಛೇ, ಕಿಡ್ನಿ ಮುಂದಿದ್ದು ಹಿಂದೆ ಹೋಗೈತಲ್ಲೋ ಮರ್ಯ. ಅದು ಮಾಡೋನು ಎಂತೆಂಥ ಆಪರೇಷನ್ ಮಾಡೀನಿ, ಇದೇನು ದೊಡ್ಡ ಹೊಸ ಹುಡುಗಿ ಹೆಂಗದಾಳೇನ, ಬರಲಿ ಬರಲಿ ನೋಡೋಣ. ಹೌದಾ, ನೀನೊಬ್ಬ ಪೇಷಂಟ್ ಬಂದಿದ್ದ ಜ್ವರ ಬಂದವ ಅಂತೇಳಿ, ನಿಧಿಗನಾಗ ಯಾವ ಇಂಜೆಕ್ಷನ್ ಮಾಡಿ ನಾನು? ಸತ್ತಾನೋ ಏನು ಬದುಕ್ಯಾನೋ ಅವ? ಬದುಕಿದ್ರೆ ಬರ್ತಾನ, ಸತ್ರ ಹೊಕ್ಕನ.
I coming sir.
ಅಯ್ಯಯ್ಯೋ, ಲಡ್ಡು ಬಾಯಿಗೆ ಬಿತ್ತು.
ಇವನ್ ಹೆಣ್ಮಕ್ಳು ಕಂಡನಲ್ ಬಾವ. ಸರ್, ಒಳಗೆ ಬರ್ಬೋದಾ?
ಓ ಪ್ಲೀಸ್ ಕಮಿಂಗ್ ಕಮಿಂಗ್ ಸಿಟ್.
ಇಲ್ಲ ಸರ್, ಪರವಾಗಿಲ್ಲ.
ಇಲ್ಲಿ ಕುಂದ್ರಿ ಕುಂದ್ರಿ.
Okay sir.
Madam ಅವ್ರ ಏನು ತಗೋತೀರಿ? Tea, coffee, juice?
ಏನೂ ಬ್ಯಾಡ್ರಿ, ಎರಡು ಪೇಷಂಟ್ ತಂದು.
ಮೇಡಮ್ ಅವ್ರ, ಆ ಸುನಿಲ್ ಕೆಲಸ ಬಿಟ್ಟು ಹೋಗ್ಯಾನ, ಈ ಥರ ಹೆಸರದಾವ ಕರೀರಿ ಪೇಷಂಟಿಗೆ.
ಓಕೆ ಸರ್.
ಡಾಕ್ಟ್ರ್ ಅಂತೀವ, ಮನಿ ದವಾಖಾನೆ ಮಾಡ್ಕೊಂಡ್ಬಿಟ್ಟಾನ ಡಾಕ್ಟ್ರ್. ಅಲ್ಲಿ ಬೆಡ್ರೂಮ್ ಡಾಕ್ಟ್ರ್.
ಒಬ್ಬ ಡಾಕ್ಟರ್ ಜಲ್ಸಿ.
ಮೇಡಮ್ ಅವ್ರ ಕರೆದ್ರಿ?
ಇಲ್ಲ ಅಲ್ರಿ, ಪೇಷಂಟ್ ಹಂಗಿರ್ತಾವ. ಮಂಜು ಸತ್ನಾಳಿ ಮತ್ ಮಂಜು ಜುಟ್ಲಾ.
ಹಾಂ, ಕರೆದ್ರ?
ಹ್ಮ್ ಜುಟ್ಲ ಅಂದ್ರ ನೀನಾನ?
ಹ್ಞೂ ರೀ.
ಏನಾಗತೈತಪ್ಪ ನಿನ್ಗ?
ಊರಿ ಉರಿ ಬರಾಕತ್ತ.
ಏ ಹುಚ್ಚುಳ ಮಗನ, ಡಾಕ್ಟರ್ ಹಾಕಿಲ್ಲ, ನಾನು ಅದೀನಿ.
ಅಯ್ಯಯ್ಯೋ ಸರ, ಊತ್ತಾವ್ರಿ.
ಎಲ್ಲಿ ಬಂದವ?
ಹ್ಞೂ, ಡಾಕ್ಟರ್ ಹೌದಿಲ್ಲ ಮೈಗ್ರಿ.
ಓ ಮೈಯ. ಮೇಡಮ್ ಅವ್ರ ಆಪರೇಷನ್ ರೂಮ್ ರೆಡಿ ಮಾಡ್ರಿ ನೀವು.
ಸರ್, ಜ್ವರಕ್ಕೆ ಆಪರೇಷನ್ ಮಾಡೋದಿಲ್ರಿ?
ನನಗೆ ಗೊತ್ತಿಲ್ಲ ಅದು, ಹಂಗ ಮೇಂಟೈನ್ ಮಾಡಿ ಸುಮ್ಮನೆ. ಏ ಅದು ಬೇರೆ ಪೇಷಂಟಿಗೆ ಬರ್ರಿ ನೀವು.
ಹೇ, ನನಗೇನಾಗಿಲ್ರಿ, ಉರಿ ಬಂದಿಲ್ರಿಪ್ಪ ನನಗೆ. ಬ್ಯಾಡ ಬ್ಯಾಡ ಮರ ನಿಮ್ದು.
ಅಲ್ಲ, ಇವ್ರು ಎಲ್ಲಿ ಹೋಗ್ಯಾರ ನಮ್ಮ ಗೌಂಡ್ಯಾರ? ಈ ಬಾತ್ರೂಮ್ ಕೆಡುವ ಅಂತ ಹೇಳಿ ಮರ, ಬಾತ್ರೂಮ್ ಕೆಡುವಂಗಿಲ್ಲ, ಏನು ಮಾಡಂಗಿಲ್ಲ. ನೀ ತೆಗೆದು ಹೋಗೋ ಮೊದ್ಲ ನಾಳೆ ಇರೋದು ಐತಾರ ಐತಿ. ಸಾಮಾನು ಎಲ್ಲಿ ಬೇಕಾದಲ್ಲಿ ಹೋಗೋದು ಹೋಗ್ಬಿಡ್ತಾವೆ. ಕೆಡುತ್ತೀನಿ ತಡಿ ನಾನು, ಅವ್ರು ಯಾವಾಗ ಬರ್ತಾರೋ ಏನೋ ಏನು.
ಯಪ್ಪ, ಕೈಗೆ ಎಷ್ಟು ಕಟ್ಟು ಬಿಡಿತು ಮರ ಇದ. ಇವತ್ತು ಒಂದಿನ ಕೆಲಸ ಸುಟಿ ಮಾಡಿದ್ರ ಆತ. ಏ ರಾಜ, ಇವ್ ಸಾಮಾನ್ ತೆಗೆದಿಡ್ರಿ ಮರ, ನಿಮ್ಗೆ ಎಷ್ಟು ಹೇಳೋದು ಮರ. ಕೈ ಒಂದ್ ಚಂದ ಚಂದ ಹೊಡ್ಯಾಕತೈತಿ, ಕೈ ನೋವುಕಿಂದ ಇದೊಂದು ವಟ ವಟ ಹತ್ತಿರ್ತೈತಿ. ಈಗ ಜಗಳ ಗಂಟೆ ಒಂದ್ ಮಾಡ್ಕೊಂಡ್ ಬಂದಾರ.
ಇನ್ನ ಬಂದೇ ಇಲ್ಲ.
ನಮ್ಮ ಅವ್ವ ನಮ್ಮ ಅಪ್ಪ ಬೇರೆ ಕಡೆ ಸ್ವಚ್ಛ ಸಿಗ್ತಿರ್ಕಿಲ್ಲ ಯಾಂಬಲ್. ಜಗಳ ಗಂಟೆ ಚಾಲು ಆದಪ್ಪ ದೇವ್ರ.
ಏನಾಗೈತ್ ಕೈ?
ಏನಿಲ್ಲ, ಸ್ವಲ್ಪ ಸುತ್ತಿಗೆ ಬಡದೈತೆವ.
ಅಲ್ಲಿ ಕೆಲ್ಸಕ್ಕೆ ಹೋಗಿದ್ದೆ, ಬರೀ ಸುತ್ತಿಗೆ ಬಡಸು ಮಾಡಕ್ ಹೋಗಿದ್ದೆ ನೀನು.
ಸಮಾಧಾನ ಸಮಾಧಾನ ಆದ ನೋ ತಡ್ಕೊಲ್ಲಿ.
ಏನ್ ಸಮಾಧಾನ ಬರೀ ಇದನ್ನ ಕೇಳ್ಬೇಕಾಗೈತ್ ನಿಂದ.
ಏ ನಿನ್ ಸಂಬಂಧ ಆಗಿದ್ದದ.
ಬಾಬಾ ಸಾಕು, ಬರೀ ಇದನ್ನ ಮಾಡ್ಕೊಂತ ಅಡ್ಡಾಡಿ.
ಮನ್ಯಾಗ ನೋಡಿದ್ರೆ ನೀ ಕಿರಿ ಕಿರಿ, ಕೆಲಸ ಮ್ಯಾಗ ನೋಡಿದ್ರೆ ಅವು ಕೂಡ ಕಿರಿಕಿರಿ.
ಒಟ್ಟು ಹೊರಕ್ ಹೋಗ್, ಹೊರಕ್ ಹೋಗಾಕ್ ಹಚ್ಚ ಹೋಗ್ಬರ್ ಇಲ್ದಾಗ ಇಲ್ಲಿ ಕಡಿತಂತಂದ.
ಏ ಯಾ ದವಾಖಾನಿಗೆ ಬ್ಯಾ ಬಿಡ, ಅದಕ್ಕೊಂದ್ ಸ್ವಲ್ಪ ಅರ್ಶಿನ ಪುಡಿ ಆರಾಕೈತ್ರ ಆರಾಮ ಆಕೈತಿ.
ಬಾಬಾ ತೋರ್ಸ್ಕೊಂಡ್ ಬರು ಬಾ. ಬ್ಯಾಡ ಬಾ, ಬ್ಯಾಡ ಬಾ. ಇದ ನೋಡ್ ದವಾಖಾನಿ.
ಹಾ, ದವಾಖಾನೆ ಇದು?
ಹಾ, ದವಾಖಾನಿ ಇದು. ಅಲ್ಲಿ ದವಾಖಾನಿ ತಗದ ಇಲ್ಲಿ ಮನ್ಯಾಗ ಮಾಡ್ಕೊಂಡವ್ರ ಬಾ.
ದವಾಖಾನೆ ಮನಿಗೈತೆ ಐತ್ಲ? ಓಹೋ, ಡಾಕ್ಟರ್ ಮನಿನ ಇದು?
ಹಾ,
ಇಂಜೆಕ್ಷನ್ ಗಿಂಜೆಕ್ಷನ್ ಚುಚ್ಚ ಚುತ್ಕೊಳಂಗಿಲ್ಲ ನಾ ಮತ್ತೆ.
ನೀನು ಬಾರೋ ಮಾರ, ಏನ್ ಹೆದರ್ತಿ ನೀನು?
ನನಗೆ ಮೊದ್ಲ ದವಾಖಾನೆ ಅಂದ್ರೆ ಯಾವ ಬರಂಗಿಲ್ಲ ಬಿಡೋ ಮರೆ. ನೀ ಏನು ಒಟ್ಟು ಒಟ್ಟು ಹಚ್ಚಿ ಹೊತ್ತಾಗ.
ಬಾ ಬಾ, ಮಾಡ್ತೀನಿ ಮತ್ತೆ ನಾಟಕ ಮಾಡ್ಕೊಂಡ್ ಬಂದಿ.
ವರ್ಷ.
ಏನ್ರಿ ಬಾಳತಾತ್ರಿ ಬಂದ್ರಿ, ಪಾಳೆನ ಬರ್ವಲ್ರಿ.
ಈಗೇನಾಗಿಲ್ಲ.
ಏನಾಗೈತ್ರಿ?
ಏ ಮುಡ್ದಾರ, ನೀ ಡಾಕ್ಟರ್ ಹೌದಾ ಅಲ್ಲ? ಆ ಹುಡುಗನ್ ದವಾಖಾನಿಗೆ ಅಂತ ಕರ್ಕೊಂಬಂದ್ರ ಹೊಳ್ಳಮಳ ಚೆಕ್ ಮಾಡತಿ, ಏನಾಗೈತಿ ಅಂತ ಕೇಳವಲ್ಲಿ, ಕಿವ್ಯಾಗ ಹಳ್ಳ ಬಿದ್ದೈತಿ.
ಇಷ್ಟ ರೀ? ತಡ್ರಿ ಒಂದ್ ಮಿನಿಟ್, ಒಂದ್ ಎಣ್ಣೆ ಕೊಡ್ತೀನಿ. ಇದು ಎಣ್ಣೆ ಹಾಕ್ರಿ. ಇದ ಹಾಕಿರಂದ್ರ ಎರಡ್ ದಿನ ಹಾಳ ಪುಟಕ್ ಅಂತ ಹೊರಗೆ ಬರ್ತೀರಿ. ತಗೋರಿ ಇದ ಕರ್ಕೊಂಡೋಗ್ರಿ ಮಗನ್. ಮೇಡಮ್ ಅವರ ಬಿಲ್ ಕೊಡ್ರಿ ಅವ್ರಿಗೆ.
ಎಷ್ಟಾತ್ರಿ? ಅಲ್ರಿ, ಏನ್ ಡಾಕ್ಟರ್ ಅದಾನ್ರಿ? ಅಲ್ಲ, ಇಷ್ಟಕ್ಕ ಚೆಕ್ ಮಾಡಿದಕ್ಕ ನೂರ್ ರೂಪಾಯಿ ಬಿಲ್ ಮಾಡಿದ್ರಿ, ಚಲೋ ಅದ್ರಿ ಬಿಡು.
ನಿಮ್ಗೆ ಬೇಕು ಚಾ ಕುಡಿಯಾಕ? ಮೇಡಮ್
ಏನ್ರಿ?
ಹೆಸರು ಕರೀರಿ, ಯಾರ್ದೈತ್ ನೋಡ್ರಿ ಅದ.
ಕಿರಣ್ ಅಂತ ಐತ್ರಿ.
ಕರೀರಿ, ಒಳಗ್ ಕರೀರಿ ಅವ್ರು.
ಕಿರಣ್.
ಅರ ಅದ ಮನೆ ಹುಡುಗ ಬಂದಿದ್ದಲ್ಲ, ಬಂದಿಲ್ರಿ ಇವತ್ತವ?
ಹಾ ರೀ. ಇನ್ನ ಬಂದ ಇಲ್ಲ ನೋಡ್ರಿ.
ಹೌದು, ಗುಳಿಗೆ ಕೊಡೋದಿತ್ತು ಅವಂಗ.
ಬಂದಾರ ನೋಡ್ರಿ.
ಹಲೋ ರಜನಿಕಾಂತ, ಏನಾತ?
ಏನೇ ಇಲ್ರಿ, ಹಂಗ ನೋಡಕ್ ಬಂದಿದ್ದೇನ್ರಿ, ನೋಡೇನಿ.
ಮೇಡಮ್ ಟಿಫನ್ ತೊಗೊಂಬಂದಿರಿ?
ತಗೊಂಬಂದಿಲ್ರಿ.
ಕೆಲಸ ಮಾಡ್ರಿ, ಹೆಸರು ಹೋಗ್ರಿ.
ಅಪ್ಪು.
ಕೈ ಒಂದು ನೋವಾಗಿತ್ತು, ಸೂಜಿ ಗೀಜಿ ಮಾಡಿಗಿಡ್ಯಾರ ಅವ್ರ.
ಮತ್ತ್ ಸೂಜಿ ಮಾಡಿದ್ ಏನ್ ಮಾಡ್ತಾರ?
ಡಾಕ್ಯುಮೆಂಟ್ಸ್.
ಇದ ದವಾಖಾನೆ ಮೊದ್ಲು ಹೇಳ್ಬೇಕಿಲ್ಲ, ನಾನೇ ಬಂದ್ಬಿಡ್ತಿದ್ದೆ.
ಹ್ಞೂ ಇದೆ. ಹ್ಞೂ, ಬರ್ತಿದ್ದೆ ಬರ್ತಿದ್ದೆ. ಮಗನ್ ಕೈ ಮುರಿದ ಇಟ್ಟು ಬಿಡ್ತೇನೆ. ಅವ್ರ ಡಾಕ್ಟ್ರ್ ಇವರು.
ಬಡದ್ ಗಿಡಿದೇವು ಮರೆ ನೀ. ಇವ್ರನ ನಮಸ್ಕಾರ ಸರ.
ಹಾ.
ಸರ
ಬಟ್ ನೋವಾಗೈತ್ರಿ, ಭಾಳ ನೋಸಾಗತ್ರಿ ಸರ.
ಎಲ್ಲಿ ಇಡಕ್ಕೆ ಹೋಗಿದ್ದಿ ಬಟ್ಟಿದ?
ಇದನ್ನ ಎಲ್ಲಿ ಇಲ್ರಿ, ಸುತ್ತಿಗೆ ಜಲ್ಕೊಂಡೇನ್ರಿ ಕೆಲಸ ಮ್ಯಾಗ.
ಹೌದಾ? ಬಾ ಮನ್ಕೋ, ಬ್ಯಾಂಡೇಜ್ ಬಡಿತೀನಿ.
ನೋಸಾಕತ್ತೈತ್ರಿ.
ಮನ್ಕೋಬಾರೋ, ಬ್ಯಾಂಡೇಜ್ ಹಚ್ತೀನಿ.
ನೀವು ಹಚ್ತೀರಿ? ಸ್ವಲ್ಪ ಹೆಣ್ಮಕ್ಳು ಕರೆದಿದ್ರೆ ಚಲೋ ಐತಿ
ಬಾರೋ ಈಶಾನ್ಯ, ಮಕ್ಕೋ ಬಾ ಇಲ್ಲಿ.
ಸರ. ನಂದು ನೋವಾಗಿದ್ದು ಬಟ್ರಿ, ಅದಕ್ಕೆ ಮಕ್ಕೋಬೇಕು.
ಕುಂತಾರ ಕುಂದ್ರಲ್ಲೇ ಡಾಕ್ಟ್ರ್ ನೀನನ ಅವ್ರ
ಚೆಕಪ್ ಮಾಡ್ಬೇಕು ಬೇಡ ಮಾರ್ರೆ, ಮಕ್ಕೋ ಬಾ ಇಲ್ಲಿ.
ಅವ್ರು ಮಾಡಂಗಿಲ್ಲ.
ಹೊಯ್ಕೋಬೇಕು ನಂಗೆ ನಿಂತ ಡಾಕ್ಟರ್ ನಾನಂತ ಹೊಯ್ಕೊಳತ್ತೀನಿ ಆಗಲಿಂದ.
ನೀವು ಅವ್ರ ಚೆಕ್ ಮಾಡಿದ್ರೆ ಚಂದ ಕಾಣ್ತೈತ್ರಿ.
ಎಲ್ಲಾರು ಬಂದವರೆಲ್ಲ
ಅಯ್ಯೋ ಏಯ್ ತುಳಿದ್ರಿ ಬರೀ ಹಾಕಿ ನಾನು.
ಅಲ್ಲ, ನಿಮ್ಮ ಕಣ್ ಬರೀ ಅಲ್ಲೇ ಹೊಕ್ಕ. ಅಯ್ಯೋ ಭಾಳ ಬೆಂಡಾಗೈತೆ.
ಮುರಿದು ಮುರಿದು ಇಟ್ಬಿಡ್ರಿ ಅದೊಂದು, ಯಾರನ್ನು ನೋಡಿರಬಾರ್ದು ನೋಡ್ರಿ.
ತಡಿ, ಡ್ರೆಸ್ಸಿಂಗ್ ಮಾಡ್ಬೇಕು ತಡಿ. ಅದಕ್ಕೆ ಸ್ವಲ್ಪ ಒಂದು ಚೂಜಿ ಮಾಡಿ ಡ್ರೆಸ್ಸಿಂಗ್ ಮಾಡ್ತೀನಿ.
ಸರ ಚೂಜ್ರಿ, ಚೂಜ್ ಅಂದ್ರೆ ನನ್ನ ಮೈ ಎಲ್ಲ ಜುಮ್ ಅಂತ.
ಮತ್ತೆ ಹೆಂಗೆ ಮಾಡೋದು? ಅಷ್ಟು ದೊಡ್ಡ ಸುತ್ತಿಗೆ ತೊಗೊಂಡ್ ಬಡ್ಕೊಂಡಿ ಇಷ್ಟು ಸೂಜಿಗೆ ಹೆದರಾಗತ್ತೆ?
ಸ್ವಲ್ಪ ಏನಾರ ಅಷ್ಟೇ ಹಾಕಿ ಇದು ಮಾಡಿಬಿಡ್ರಿ ಸರ್.
ಮನ್ಕೋರು ನನ್ನ ಜಕೆತದ.
ಸರ ಸೂಜಿ ಅಂದ್ರೆ ಬ್ಯಾಡ್ರಿ.
ಡಾಕ್ಟರ್ ನೀನು ನಾನು ಇಲ್ಲಿ.
ನೀವು ನೀವು ಸರ ಸೂಜಿಗೆ ಕರಿ
ನರ್ಸ ಬರ್ರಿ ಇಲ್ಲಿ. ಹ್ಞೂ ಒಳಪಾಸಿ.
ಸರ್, ಸೂಜಿ ಬ್ಯಾಡ್ರಿ.
ಸೂಜಿ ಅಂತ ಕೈಯ ಮಾಡ್ಕೊಂಬಂದು ಈ ಸೂಜಿಗೆ ಹೆದರಾಗತ್ತೀನಿ.
ಅದೇನ್ರಿ ಮನುಷ್ಯರು ಚುಚ್ಚೋದು ಎಷ್ಟು ಉದ್ದ ಐತಲ್ರಿ ಸೂಜಿ.
ತಗೋರಿ ಇಲ್ಲಿ.
ಈಗ ಡ್ರೆಸ್ಸಿಂಗ್ ಮಾಡ್ತೀರೇನು ಸರ್?
ಡ್ರೆಸ್ಸಿಂಗ್ ಮಾಡ್ಬೇಕು ಇದಕ್ಕೆ.
ಆ ಊರು ಭಾಳ ಕೆಟ್ಟ ಐತ್ರಿಪ್ಪ ಅದು.
ಹೌದಾ? ಡ್ರೆಸ್ಸಿಂಗ್ ಮಾಡ್ಬೇಕಿದು.
ಅಲ್ರಿ ಏನೋ ಹಂಗೆ ಡ್ರೆಸ್ಸಿಂಗ್ ಮಾಡಿರಿ, ಸ್ವಲ್ಪ ಎಣ್ಣೆಗೆ ಹಚ್ಚಿರಿ.
ನರ್ಸ ತಗೋರಿ.
ಅದು ಎಷ್ಟು ನೋಸಾಗತ್ತೈತೆ ನೋಡ್ರಿ ಸರ್ ಅದು.
ಇದಕ್ಕೆ ಡ್ರೆಸ್ಸಿಂಗ್ ಮಾಡ್ಬೇಕು. ಇದಕ್ಕೆ ಏನಿಲ್ಲ, ಇಲ್ಲಿ ನೋಡಿದ ಇಲ್ಲಿ ಬಟ್ಟೆ ಸಿಗಾತಿಲ್ಲ ನಾನು, ಅದ ನೋವು ಅದ.
ಅಯ್ಯೋ ಅದು ಇಲ್ರಿ, ನೋವು ಐತ್ರಿ ಇಲ್ಲಿ. ಅಯ್ಯೋ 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 ಅಯ್ಯಪ್ಪ ನುಸ್ತೈತ್ರಿ.
ಸಂಗಿಲ್ ಗಪ್ಪಿರೋ, ಎಷ್ಟು ಒದ್ದಾಡಕತ್ತೀನಿ ಆಗಲ್ದ.
ಏ ಉರಿಯಾಗತ್ತೈತಿ
ನಿನಗೆ ಸಣ್ಣ ಹುಡುಗ ಇಷ್ಟ ಬಂದಾನ, ನಕ್ಕೊಂತ ಚುಚ್ಚಿ ಚುಚ್ಕೊಂಡು ಹೋಗ್ಯಾನ.
ಇಲ್ರಿ, ಉರಿಯಾಗತ್ತೈತಿ ನೋಡ್ರಿ ಅಲ್ಲಿ ಬಟ್ ಅಲ್ಲಿ ಬಟ್ಟಿಗೆ ಕುಂತೈತ್ರಿ ಅದು.
ಏನು ಆ ಸರಿ, ಮಕ್ಳು ಎಷ್ಟು ಅದಾವ?
ಎರಡು ಅದಾವ್ರಿ.
ಎರಡು ಅದಾವ.
ಹ್ಞೂ ರೀ.
ಎರಡು ಮಕ್ಕಳು ಹಡ್ದು ಇಷ್ಟೆಲ್ಲ ಹೆದರ್ತಿಲ್ಲ ನೀ.
ಅಯ್ಯಪ್ಪ ಮಕ್ಳು ಆಡ್ಯಾಗ ಹೆದರ್ತಾರ ಸರ್.
ಹ್ಞೂ ಜೀವನ ಹೆಂಗೆ ನಡೆಯತೈತಿ?
ಏನೋ ಐತ್ರಿ ಸಾಧಾರಣ.
ಹ್ಞೂ
ನಾಳೆ ಕೆಲ್ಸಕ್ಕೆ ಹೋಗ್ಬೋದ್ರಿ.
ಎಲ್ಲದಕ್ಕೂ ಹೋಗ್ಯಾವ ನಾಳೆಗೆ.
ಮತ್ತು ಡ್ರೆಸ್ಸಿಂಗ್ ಮಾಡಾಕ್ರ ಮೇಡಮ್ ಅವ್ರನ್ನ ಕರೀರಿ.
ಲೇ ಎಷ್ಟರ ಬರ್ಗೆಟ್ಟಿಲ್ಲ ನೀ, ಎಲ್ಲದಕ್ಕೂ ಬರೇ ಮೇಡಮ್ ಮೇಡಮ್ ಅಂತೇಳಿ. ನಾ ಎದಕ್ಕದೇನಿಲ್ಲ ಡಾಕ್ಟ್ರೆ ದನಕಾಯನ
ಇಲ್ಲ ನೋಡ್ರಿ, ಡ್ರೆಸ್ಸಿಂಗ್ ಮಾಡಕ್ಕೆ ಕರ್ಸಿದ್ರೆ ಹಂಗೆ ಯಾಕೆ ಮಾಡ್ತೀರಿಪ್ಪ? ಹುಚ್ಚದಾಗ ಕಡ್ದಾರ, ಹುಚ್ಚದಾಗ ಕಡ್ದಾರ ಗತೆ ಹಾಗಾದ್ರೆ ಇನ್ನೂ ಐತಿ.
ಮಾಲ್ಯ ಎದಕ್ಕವನಿ
ಅಯ್ಯಪ್ಪ
ಮುಖಂತ ಕಡೆ
ಹಾಂ, ಏನು ನಾನು ಒಂದು ಬಾಳ ಹೋಗಿತ್ತು.
ಡಾಕ್ಟರ್ ನೀನದೀವಿ, ನಾ ಅದೀನಿ.
ಏ ನೀವ ನೀವ ರೀ ನೀವ ರೀ.
ಗಪ್ ಕುಂದ್ರ, ಆರಾಮಾಗ್ಬೇಕು ಬ್ಯಾಡ ನಿಂಗೆ.
ಏ ಹ್ಞೂ ರೀ ಸರ್, ನಾ ಜಲ್ದಿ ಬರ್ತೀನಿ ರೀ, ನಾ ತೋರಿಸ್ಕೊಳಕ್ಕೆ. ಏ
ಮೇಡಮರ ಕತ್ರಿ ತಗೋರಿ, ಇಲ್ಲಿ ಕಟ್ ಮಾಡಿ ಹೋಗಿರಿ ಒಂದು.
ಏನು ಕಟ್ ಮಾಡಿದ್ರಿ?
ಯಪ್ಪ, ನಿಂದ ಏನು ಕಟ್ ಮಾಡ್ಲಿ ನಾನು? ಬ್ಯಾನೇಜ್ ಕಟ್ ಮಾಡಕ್ಕೆ ಮಾರ್ಯ,
ಹಿಂಗ್ರಿ? ನೀವು ಕಟ್ ನೀವು ಕಟ್ ಮಾಡ್ತೀರಿ?
ಕಟ್ ಮಾಡ್ರಿ ಇಲ್ಲಿ. ಅಲ್ಲ ಇವನು
ಇಲ್ರಿ, ಹಗರ್ರಿ ಕೈ ನೋಯ್ತು ಸರ. ಯಪ್ಪ, ಕೈಯೇ ಕೊಯ್ತಾರಪ್ಪ ಇವ್ರಿಬ್ರು ಕೂಡಿ.
ತಿನ್ಕೊಂತ ಕಡೆ ಎಲ್ಲಾರು ಬರ್ರಿ, ಬೆಳಗ್ಗಿಂದ ಇವಾಗ ಬಂದವ ಪೇಷಂಟ್. ಹ್ಞೂ ನಡಿ.
ಹಗರ್ ಹಗರ್ರಿ ಆತ್ರಿ.
ಹ್ಞೂ
ಏ ಜಗಳ ಗಂಟೆ ಹೆಂತಿ.
ಮೇಡಮರ ಇವ್ರು ಬಿಲ್ ಮಾಡ್ರಿ ಹದಿನೈದು ನೂರು ರೂಪಾಯಿ.
ಹಾಂ
ಯಪ್ಪ, ಹಗರ್ರಿ ಸರ.
ಅದು ಇವ್ರು ಬಿಲ್ ಮಾಡ್ರಿ, ಇವ್ರು
ಏ ಹೆಂಡತಿ
ಸರ್, ಪೆನ್ ಕೊಡಿ.
ಹದಿನೈದು ನೂರು ರೂಪಾಯಿ ತಗೋರಿ.
ಆಕೆಲ್ಲಿ ಹೋದ್ಲು ಮರ ಜಗಳ ಗಂಟೆ.
ಹ್ಞೂ ಹ್ಞೂ ಏನು ಏನು ಎಲ್ಲ ಕಲಿಸ್ಬಿಟ್ರಲ್ಲ ರೀ.
ಸರಿ ಆಯ್ತು. ಯಾ ಡಾಕ್ಟ್ರು ಏನು ನೋಡಿ, ಒಂದು ಬಟ್ಟಿನೂ ನಾಲ್ಕು ನಾಲ್ಕು ಬರ್ತು.
ಎಷ್ಟಾತ್ರಿ ಮೇಡಮ್? ಹದಿನೈದು ನೂರು. ಬಾಬಾ ತಗೋರಿ.
ನಿಮಗೆ ಎದಕ್ರೆ ಬೇಕು ನಿಮಗೆ?
ಏ ಬನ್ನಿ
ಏನು ಮರೆ, ಏನಾರ ಮಾಡಿ ಪ್ರೀತಿ ಪ್ರೇಮ ಚಾಲು ಮಾಡೋಣ ಅಂದ್ರೆ ಒಟ್ಟ ನೋಡಕ್ಕೆ ತಯಾರಿಲ್ಲ. ನಮ್ಮ ಮನೆ ಬರ್ದಾಗಿಲ್ಲ. ಟೈಮ್ ಆಗೈತೆ ನೋಡ್ರಿ, ಕ್ಲೋಸ್ ಮಾಡು
ಸರ್, ನಿಮ್ಮ ಬುಕ್ ತಗೋ.
ಕೊಡ್ರಿ. ನಡ್ರಿ ಹೋಗು. ಚಾವಿ ಹಾಕಲ್ದ ಹೋಕಾರ ನೋಡು.